ರಾಜ್ಯದಲ್ಲಿ ಸಂಕಷ್ಟಕ್ಕೆ ಎಡೆ ಮಾಡಿರುವ ಕೊಬ್ಬರಿ ಖರೀದಿಗೆ ಕೇಂದ್ರ ಸರ್ಕಾರ ಜನವರಿ ತಿಂಗಳಲ್ಲಿ ನಫೆಡ್ ಮೂಲಕ ಖರೀದಿ ಮಾಡುವ ಭರವಸೆ ನೀಡಿದ್ದು, ಇನ್ನು ಆರನೇ ಗ್ಯಾರಂಟಿಯಾಗಿ ತೆಂಗು ಬೆಳೆಯನ್ನು ಪರಿಹಾರ ಘೋಷಣೆ ಮಾಡಬೇಕೆಂದು ಮಾಜಿ ಸಚಿವ ಎಚ್ ಡಿ ರೇವಣ್ಣ ಒತ್ತಾಯಿಸಿದರು. ನಗರದ ಸಂಸದರ ನಿವಾಸದಲ್ಲಿ ಮಾಧ್ಯಮದೊಂದಿಗೆ ಮಾತನಾಡಿ, ಕೊಬ್ಬರಿ ಖರೀದಿ ಹಾಗೂ ಬರದಿಂದ ಈ ವರ್ಷ ತೆಂಗು ಬೆಳೆ ನಷ್ಟವಾಗಿದ್ದು, ಈ ವಿಚಾರವಾಗಿ ಮಾಜಿ ಪ್ರಧಾನಿ ಎಚ್ ಡಿ ದೇವೇಗೌಡರು, ಸಂಸದ ಪ್ರಜ್ವಲ್ ರೇವಣ್ಣ ನೇತೃತ್ವದಲ್ಲಿ ಪ್ರಧಾನಿಯವರನ್ನು ಭೇಟಿಯಾಗಿ ಚರ್ಚಿಸಿ ಮನವಿ ಮಾಡಲಾಗಿದೆ. ಭರವಸೆ ನೀಡಿರುವಂತೆ ಕೂಡಲೇ ಕೊಬ್ಬರಿ ಖರೀದಿಗೆ ಮುಂದಾಗಬೇಕು, ಇಲ್ಲವಾದರೆ ಕುಮಾರಸ್ವಾಮಿ ನೇತೃತ್ವದಲ್ಲಿ ಪಾದಯಾತ್ರೆ ಮಾಡುವುದಾಗಿ ಎಚ್ಚರಿಸಿದರು.
ಇದ್ದು ವಾಸ ಇದ್ದು ಈ ರಾಜ್ಯದಲ್ಲಿ ಅವರು ಸುಮಾರು ಹಲವಾರು ವರ್ಷಗಳಿಂದ ಬೇಡಿಕೆ ಇಟ್ಟಿದೆ. ಈಗ ಕೇಂದ್ರ ಸರ್ಕಾರಕ್ಕೆ ದೇವೇಗೌಡರು my letter twenty second January twenty three address to the Honourable Prime Minister of India. ಅಂದರೆ ಇಪ್ಪತ್ತೆರಡು ಜನವರಿ ಲಾಸ್ಟ್ ವಿಧಾನಸಭೆ ಚುನಾವಣೆಗಿಂತ ಮುಂಚೆನೆ ದೇವೇಗೌಡರು ಲೆಟರ್ನ ಬರೆದಿದ್ದಾರೆ. ಮತ್ತು ಅದಲ್ಲದೆ ಹದಿನಾರು ಮಾರ್ಚ್ ಅರ್ಜುನ್ ಮುಂಡಾ ಅವರು ಆನರಬಲ್ ಯೂನಿಯನ್ ಮಿನಿಸ್ಟರ್ ಟ್ರೈಬಲ್ ಮಿನಿಸ್ಟರ್ಗೆ ಎರಡು ಸಾವಿರದ ಮಾರ್ಚಿನಲ್ಲೂ ಬರೆದಿದ್ದಾರೆ. ಇದೇ ಥರ ಹಲವಾರು ಲೆಟರ್ಗಳು ಕಾರ್ಸ್ಪಾಂಡೆನ್ಸನ್ನು ದೇವೇಗೌಡರು ಮಾಡಿ ಅವರಿಗೆ ರಾಜಕೀಯವಾಗಿರ್ಬೋದು, ಶಿಕ್ಷಣಕ್ಕಿರ್ಬೋದು, ಇವತ್ತು ಈ ಸಮಾಜ ವಂಚಿತರಾಗಿದ್ದಾರೆ. ಸುಮಾರು ಆರು ಲಕ್ಷದ ಅರವತ್ತು ಸಾವಿರದ ಐನೂರು ಆರು ಲಕ್ಷದ ಅರವತ್ತೈದು ಸಾವಿರದ ಐನೂರು ಜನ ವಾಸ ಇದ್ದಿದ್ದು ವಂಚಿತರಾಗ್ಯವ್ರೆ. ಅದಕ್ಕೆ ಅವರಿಗೆ ಕೆಲವು ಆ ಸಮಾಜದ ಫೋಟೋಸು ಇದೆ ಇಲ್ಲಿ. ದೇವೇಗೌಡರಿಗೆ ರೆಪ್ಯುಟೇಷನ್ ಕೊಟ್ಟಿರುವಂಥ ಸಮಾಜದ ಫೋಟೋ, ಅವರು ಯಾವ ರೀತಿ ವಾಸ ಇದ್ದಾರೆ ಕೆಲವು ಕಡೆ, ಇವತ್ತು ಆ ಪರಿಸ್ಥಿತಿ ಏನಿದೆ ನೋಡಿ ಇವತ್ತು ಅವ್ರದ್ದು ಪರಿಸ್ಥಿತಿ. ಆಮೇಲೆ
ಈಗ ಯಾವ ಗ್ರೂಪಲ್ಲಿ ಇರ್ತಾರೆ ಅವರು?
ಆ ಈಗ ಅವರು ಇದರಲ್ಲಿಲ್ಲ, ಎಸ್ ಟಿ ಇಲ್ಲ, ಅದು ಯಾವ ಗ್ರೂಪಲ್ಲೂ ಅವರಿಲ್ಲ.
ಈಗ ಯಾವ ಗ್ರೂಪಲ್ಲಿ ಇರ್ತಾರೆ ಬಿ ಸಿ ಎಂ ಅಲ್ಲಿ ಇದ್ದಾರಾ?
ಬಿ ಸಿ ಎಂ ಇರ್ಬೇಕು ಅಥವಾ ಜನರಲ್ ಇರ್ಬೇಕು ಅಂತ ಹೇಳ್ತೀನಿ ನೋಡಿ. ಇಲ್ಲಿ ಈ ಥರ ವಾಸ ಮನೆ ಈಗ ಕೆಲವು ಕಡೆ. ಆಮೇಲೆ ಇದು ಅವರ ಇದ್ರೊಂದು ಇದು. ಆಮೇಲೆ ಈಗ ಅವರೆಲ್ಲ ಈ ಥರ ಅವ್ರದ್ದು ಒಂದು ಸಂಪ್ರದಾಯದ ರೀತಿ ಎಲ್ಲ ಇದಾದಾಗ ಹೊರಗಡೆ ಶೆಡ್ಡು ನೋಡಿ, ಈ ಥರ ಶೆಡ್ಗಳೆಲ್ಲ ಕೆಲವು ಕಡೆ ಗೊತ್ತಾಯ್ತಾ ಸರ್? ಇವತ್ತು ಎಲ್ಲ ನೋಡಿ ಇಲ್ಲಿ ಫೋಟೋಸ್ ಎಲ್ಲ ಕೊಡಿ. ರಾಜ್ಯದ ಹಿತದೃಷ್ಟಿಯಿಂದ ನಮ್ಮ ಪಕ್ಷ ಪ್ರಧಾನಮಂತ್ರಿಗಳಿಗೆ ಮನವರಿಕೆ ಮಾಡಿದ್ದೀವಿ. ಒಂದು ತೆಂಗು ಬೆಳೆಗಾರರು ಇವ್ರೇನು ಹೇಳ್ತಾರೆ, ಸ್ವಾಮಿ, ಎಲೆಕ್ಷನ್ಗಿಂತ ಮುಂಚೆ ಬಿಫೋರ್ ತಿಪಟೂರಲ್ಲಿ ಚುನಾವಣೆ, ವಿಧಾನಸಭೆ ಚುನಾವಣೆಗಿಂತ ಮುಂಚೆ ನಾನು ಹೇಳೋದು, ರಾಜ್ಯ ಸರ್ಕಾರ ಒಪ್ಕೊಂಡಿತ್ತು, ಅಧಿಕಾರ ಬಂದ ಇಪ್ಪತ್ನಾಲ್ಕು ಗಂಟೆ ಒಳಗೆ ನಾವು ಹದಿನೈದು ಸಾವಿರ ಕೊಡ್ತೀವಿ ಅಂತ ಹೇಳಿದ್ ನಿಜನೋ ಇಲ್ವೋ? ಇಲ್ಲ ಅಂದ್ರೆ ಅವ್ರು ಹೇಳ್ಬಿಡ್ಲಿ, ನಾವು ಕೊಡಕ್ಕೆ ಹೇಳಿಲ್ಲ, ನಮ್ಮ ಹತ್ರ ದುಡ್ಡಿಲ್ಲ, ನಾವು ಹೇಳಿಲ್ಲ, ಅದು ಎಲೆಕ್ಷನ್ಗೋಸ್ಕರ ಹೇಳಿದ್ದು, ನಾವು ಚುನಾವಣೆ ಗಿಮಿಕ್ ಅದು, ಇವತ್ತು ನಮ್ಮ ಕೈ ದುಡ್ಡಿಲ್ಲ, ಕೊಡೋಕ್ಕಾಗಲ್ಲ, ನಾವೇನು ಮಾಡೋಕ್ಕಾಗಲ್ಲ. ಹಿಂದೆ ಇದೇ ತೆಂಗು ಬೆಳೆಗಾರದು ರೋಗ ಬಂದಿದ್ದಾದಾಗ ಕೇಂದ್ರ ಮತ್ತು ರಾಜ್ಯ ಸರ್ಕಾರ ಎರಡು ತಿರಸ್ಕಾರ ಮಾಡಿತ್ತು. ಕುಮಾರಣ್ಣನಾಗ ಇನ್ನೂರೈವತ್ತು ಕೋಟಿ ಕೊಟ್ಟಿಲ್ವಾ ಅವ್ರು ಮುಖ್ಯಮಂತ್ರಿ ಇದ್ದಾಗ?